ಮುಖ್ಯರಲ್ಲ. ಇಲ್ಲಿ ಕೇಳಪಟ್ಟಿ ಒಂದು ನಿಮಿಷ ಮೇಷ್ಟ್ರೆ, ಕೇಳಿಸ್ಕೊಳ್ಳಿ ಸರ್.
ಸರ್
ಏನು
ಮಕ್ಳು ಹೆಂಗ್ ಓದ್ತಾರೆ ನೋಡುವ.
ಅದನ್ನೇ ಇಲ್ಲಿ ಯಾ- ಅಲ್ಲ ಕೇಳ್ಕೊ ಕೇಳ್ಕೊ ಇಲ್ಲಿ. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಯಕ್ಷಿತವಲ್ಲ. ಇಲ್ಲಿ ಯಾವುದಕ್ಕೂ ಮೊದಲಿಲ್ಲ, ಯಾವುದಕ್ಕೂ ತುದಿಯಿಲ್ಲ, ಯಾವುದು ಎಲ್ಲಿಯೂ ನಿಲ್ಲುವುದೂ ಇಲ್ಲ, ಕೊನೆ ಮುಟ್ಟುವುದೂ ಇಲ್ಲ. ಅವಸರವು ಸಾವಧಾನದ ಬೆನ್ನೇರಿದೆ. ಇಲ್ಲಿ ಎಲ್ಲದಕ್ಕೂ ಇದೇ ಅರ್ಥ, ಯಾವುದೂ ಅಲ್ಲ ವ್ಯರ್ಥ, ನೀರೆಲ್ಲವೂ ತೀರ್ಥ. ಅರ್ಥ ಆಯ್ತಾ? ಈಗ ಜೋರಾಗಿ ಯಾರು ನೀಟಾಗಿ ಓದ್ತೀರಾ ಎಲ್ಲರೂ ಪುಸ್ತಕ ಫ್ರೀ.
ಹೋದ್ರು ಹೋದ್ರು ಜೋರಾಗಿ ಜೋರು ಎಲ್ಲ ಒಂದೇ ಸರಿ ಓದಿ.
ಹಾ, ನಿಧಾನ, ಬೇಡ ಬೇಡ ಬೇಡ, ಒಬ್ಳು ನೀಟಾಗಿ ಓದ್ಬೇಕು ನಿಧಾನಕ್ಕೆ,
ಇಲ್ಲಿ ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದಕ್ಕೂ ಏಕಶ್ಚಿತ್ತವಿಲ್ಲ. ಇಲ್ಲಿ ಯಾವುದಕ್ಕೂ ಮೊದಲಿಲ್ಲ, ಯಾವುದಕ್ಕೂ ತುದಿಯಿಲ್ಲ, ಯಾವುದು ಎಲ್ಲಿಯೂ ನಿಲ್ಲುವುದೂ ಇಲ್ಲ, ಕೊನೆಗೆ ಮುಟ್ಟುವುದೂ ಇಲ್ಲ.
ನಿಧಾನಕ್ಕೆ ಓದು.
ಇಲ್ಲಿ ಅವಸರವು ಸಮಾಧಾನದ ಬೆನ್ನೇರಿದೆ. ಇಲ್ಲಿ ಎಲ್ಲದು ಎಲ್ಲಕ್ಕೂ ಇದೇ ಅರ್ಥ, ಯಾವುದೂ ಅಲ್ಲ ವ್ಯರ್ಥ, ನೀರೆಲ್ಲವೂ ತೀರ್ಥ.
ಈಗ ಅರ್ಥ ಹೇಳಿ ಸರ್, ನೀವು ಅರ್ಥ ಹೇಳಿ ಸರ್.
ನೀನು ನೀವು ಓದು, ನಾಚ್ಕೊಳ್ಳೋದೇನಕ್ಕೆ, ಓದು.
ಇನ್ನೊ ಇನ್ನೊಬ್ಳು ಓದು ಓದು, ನೀ ಇಷ್ಟ ಬಂದಂಗೆ ಓದು.
ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಯಾವುದು ನಿಶ್ಚಿತವಲ್ಲ. ಇಲ್ಲಿ ಯಾವುದಕ್ಕೂ ಮೊದಲಿಲ್ಲ, ಯಾವುದಕ್ಕೂ ತುದಿಯಿಲ್ಲ, ಯಾವುದು ಎಲ್ಲಿಯೂ ನಿಲ್ಲುವುದೂ ಇಲ್ಲ, ಕೊನೆ ಮುಟ್ಟುವುದೂ ಇಲ್ಲ.
ಇಟ್ಕೋ, ನೀನೇ ಇಟ್ಕೋ.
ಇಲ್ಲಿ ಅವಸರವು ಸಾಧನದ ಬೆನ್ನೇರಿದೆ. ಇಲ್ಲಿ ಎಲ್ಲಕ್ಕೂ ಎಲ್ಲಕ್ಕೂ ಇದೇ ಅರ್ಥ, ಯಾವುದೂ ಇಲ್ಲ ವ್ಯರ್ಥ, ನೀರಲ್ಲಿ ತೀರ್ಥ.
ಹೇಳಿ ಸರ್, ಅರ್ಥ ಹೇಳಿ ಸರ್ ಅವ್ರಿಗೆ.
ಅರ್ಥ ಆಯ್ತಾ ಏನಂತ?
ಸ್ವಲ್ಪ ಸ್ವಲ್ಪ.
ಇಲ್ಲಿ ಅವಸರವು ಸಾವಧಾನದ ಬೆನ್ನೇರಿದೆ ಅಂತ ಹೇಳ್ತಾವ್ರೆ. ಏನಂಗಂದ್ರೆ ಏನ್ ಹೇಳ್ತಾವ್ರೆ ಅನ್ಸುತ್ತೆ? ಅವಸರವು ಸಾವಧಾನದ ಬೆನ್ನೇರಿದೆ ಅಂತ. ಹ? ಈಗ ನಿಮ್ ಹಾ ನಿಮ್ ಪೇರೆಂಟ್ಸು ಸ್ವಲ್ಪ ಇರು, ಆರಾಮಾಗಿರು, ಹೇಳ್ ಕೊಡ್ತೀವಿ ಕೊಡ್ತೀವಿ ಅಂತ ಇರ್ತಾರಲ್ಲ, ನೀವೇನ್ ಮಾಡ್ತಾ ಇರ್ತೀರಾಗ? ಅರ್ಜೆಂಟು. ಆ ಯಂಗ್ಸ್ಟರ್ಗಳು ಈ ಸಮಾಧಾನದ ಮೇಲೆ ಹತ್ಬಿಟ್ಟಿದ್ದಾರೆ. ಸವಾರಿ ಮಾಡ್ತಿರಲ್ಲ ಅಪ್ಪ ಅಮ್ಮನ ಮೇಲೆ, ಆ ಥರ. ಅಂದ್ರೆ ಒಂದ್ ಸ್ವಲ್ಪ ಕುತ್ಕೊಂಡು ಯೋಚನೆ ಮಾಡಬೇಕು, ಸಾವಧಾನವಾಗಿ ಯೋಚನೆ ಮಾಡಬೇಕು. ಅದಕ್ಕೆ ಮೊದಲೇ ಅವ್ರು ಹೇಳಿರೋದು ಇಲ್ಲಿ ಯಾರೂ ಮುಖ್ಯರಲ್ಲ. ನಿಮ್ಮ ಲೈಫಲ್ಲಿ ಯಾರೋ ಇಂಪಾರ್ಟೆಂಟ್ ಅಂತ ಅನ್ಕೊಂಡಿರ್ತೀರ, ಆಮೇಲೆ ಅವ್ರಿಗಿಂತ ಇನ್ಯಾರೋ ಇಂಪಾರ್ಟೆಂಟ್ ಆಗ್ತಾರೆ. ಹಂಗೆ ಅದು ಗೊತ್ತಿರ್ಬೇಕು ನಿಮಗೆ ಮೊದಲೇನೆ. ಹಂಗಾಗಿ ಯಾರನ್ನು ಅವಮಾನಿಸಬಾರ್ದು, ಎಲ್ಲರನ್ನೂ ಸಮಾನವಾಗಿ ನೋಡಬೇಕು. ಅದನ್ನ ಇದರಲ್ಲಿ ಹೇಳ್ತಾ ಇದ್ದಾರೆ. ಇದು ನೀವು ಪದೇ ಪದೇ ಓದ್ಕೊಂಡಂಗೆ ಬೇರೆ ಬೇರೆ ಅರ್ಥಗಳು ನಿಮಗೆ ಸಿಗ್ತಾ ಹೋಗ್ತದೆ. ಹಾಂ, ಅದರಲ್ಲಿರುವ ಒಂದಷ್ಟು ಲೇಖನಗಳಿವೆ, ಅದನ್ನೇ ಓದಿ. ಹಾಂ, ಓದ್ಬಿಟ್ಟು ಫೋನ್ ನಂಬರ್ ಇದೆ, ಬೇಕಿದ್ರೆ ಮೆಸೇಜ್ ಮಾಡಿ ನಿಮ್ಗೆ ಏನು ಅರ್ಥ ಆಯ್ತು ಅಂತ. ಅರ್ಥ ಆಗಿಲ್ಲ ಅಂದ್ರೂ ಮೆಸೇಜ್ ಮಾಡಿ, ಆಯ್ತಾ? ಯಾವ ಊರು ಸರ್? ಟೌನಾ?
ನೀವು ಮೇಷ್ಟ್ರಾ? ಈಗ ನಾನು ಕೇಳಿದೆ ಕುವೆಂಪು ಅವ್ರದ್ದು ಯಾವುದೋ ಒಂದು ಪುಸ್ತಕದ ಹೆಸರು ಹೇಳಿ ಅಂತ. ಒಬ್ಬರಿಗೆ ಮಾತ್ರ ರಾಮಾಯಣ ವರ್ಷ ಹೇಳಿದ್ರು, ಇವ್ರು ಯಾರೂ ಹೇಳಿಲ್ಲ.
ಏನಪ್ಪ ಗೊತ್ತಿಲ್ಲ?
ತೇಜಸ್ವಿ ಒಂದೆರಡು ಹೇಳಿ, ತೇಜಸ್ವಿ ಬರ್ದಿದ್ದು.
ಈ ಸುಸ್ಮಿತಾ ಮತ್ತು ಅಕ್ಕಿಮರಿ ಪಾಠ ಇರ್ಲಿಲ್ವಾ?
ಸುಷ್ಮಿತಾ ಮತ್ತು ಅಕ್ಕಿಬರಿ ಅಂತ ಪಾಠ ಇತ್ತು ಗೊತ್ತಾ?
ಇಲ್ವಾ ನಿಮ್ಗೆ ಸುಸ್ಮಿತಾ?
ಚಗಳಿ
ತೇಜಸ್ವಿದ?
ಪಿಕ್ಚರ್ ನೋಡಿದ್ರಾ? ಇರ್ಲಿ, ಪರವಾಗಿಲ್ಲ.
ಸಗಳಿ.
ಏ- ಏನ್ ಮಾಡ್ತಾರೆ ಕಿರುಗೂರಿನ ಗಯ್ಯಾಳಿಗಳಲ್ಲಿ? ಆ?
ಏನ್ ಮಾಡ್ತಾರಪ್ಪ?
ಕಿರುಗೂರಿನ ಗಯ್ಯಾಳುಗಳಲ್ಲಿ ತೇಜಸ್ವಿದೆಲ್ಲ ಐತೆ.
ಈಗ ಕುವೆಂಪುದು ಡೈಲಿ ಆಡ್ತೀರ ತಾನೆ ಸ್ಕೂಲಲ್ಲಿ ನೀವು? ಜೈ ಭಾರತ ಜನನಿಯ ತನುಜಾತೆ, ಅದನ್ನೇ ಮರ್ತ್ಬಿಟ್ರಲ್ಲ.
ಇದು ಕಿರುಗೂರಿನ ಗಯ್ಯಾಳಿಗಳು ಡೈಲಾಗ್.
ಓದು ಒಂದ್ಸಲ. ಹ್ಮ್ ಓದು.
ಕತೆ ಇಲ್ಲಿಗೆ ಮುಗಿಯಿತು ಎಂದು ತಿಳಿಯಬೇಡ ತಿಳಿಯಬೇಡಿ. ಕತೆ ಎಂದರೆ ನಿರಂತರವಾಗಿ ಹರಿಯುವ ಜೀವನಕ್ಕೆ
ಅಪ್ಲೋಡ್
ಮಾಡ್ಬೇಕಾ?
ಹರಿಯುವ ಜೀವನಕ್ಕೆ ಒಂದು ಚೌಕಟ್ಟು ಹಾಕಿರುತ್ತದೆಯಷ್ಟೇ.
ಮಾಡ್ಬೇಕಾ ಅಂತ ಕೇಳಿ. ಏಕೆ? ಓ, ಕನ್ನಡ ಓದ್ಬಿಟ್ರು ಮಾಡಬಾರ್ದು ಅಂತಲ್ಲ.
ಅಲ್ಲ, ಕನ್ನಡ ಅಷ್ಟೇ.